ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಪಂಗಡದವರು ನಾಯಕ ಎಂದು ಬರೆಸಬೇಕು ಎಂದು ಸಮಾಜದ ಮುಖಂಡ ಶ್ರೀನಿವಾಸ್ ದಾಸ್ ಕರಿಯಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕದ ಪ್ರತಿ ಮನೆ ಮನೆಗೆ ಗಣತಿದಾರರು ಆಗಮಿಸಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸುತ್ತಾರೆ. ಈ ಸಮೀಕ್ಷೆಗೆ ಸಿದ್ಧಪಡಿಸಿರುವ ನಮೂನೆಯ ಅನುಬಂಧ 1ರ ಭಾಗ 1ರಲ್ಲಿರುವ ಕ್ರಮ ಸಂಖ್ಯೆ 9, 10, 11ರಲ್ಲಿ ಆಯಾ ಕುಟುಂಬ ಸದಸ್ಯರುಗಳು ಜಾತಿ ವಿವರಗಳನ್ನು ನೀಡಬೇಕು. ಪ್ರಮುಖವಾಗಿ ನಾಯಕ ಸಮಾಜವನ್ನು ಪರಿಶಿಷ್ಟ ಪಂಗಡದ ನಾಯಕ ಜಾತಿಯರೆಂದು ಗುರುತಿಸಲ್ಪಡುವುದರಿಂದ ಕ್ರಮ ಸಂಖ್ಯೆ 9ರಲ್ಲಿ ನಾಯಕ ಎಂದು ಬರೆಸಬೇಕು ಎಂದು ಮನವಿ ಮಾಡಿದರು.
ಈಗೇನು ರಾಜ್ಯ ಸರ್ಕಾರ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಸಮೀಕ್ಷೆ ನಡೆಸಲು ಇವತ್ತು ಆದೇಶ ಮಾಡಿದೆ. ಇದರ ಅನ್ವಯವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಮಾತನಾಡ್ತಾ ಇದ್ದೇವೆ ಜಿಲ್ಲಾ ವಾಲ್ಮೀಕಿ ಯುವ ಘಟಕದ ವತಿಯಿಂದ. ಈಗಾಗಲೇ ನಮ್ಮ ಸಮೀಕ್ಷೆ ಜಾತಿ ಎಲ್ಲವನ್ನು ಮಾಡಲಿಕ್ಕೆ ಬಂದಂಥ ಸಮೀಕ್ಷೆದಾರರಿಗೆ ವಾಲ್ಮೀಕಿ ಯುವ ಘಟಕದ ಒತ್ತಾಯ ಏನು ಅಂತ ಹೇಳಿದರೆ, ನಮ್ಮ ಜಿಲ್ಲೆಯಲ್ಲಿ 2.5ರಿಂದ 3 ಲಕ್ಷ ನಮ್ಮ ಜನಸಂಖ್ಯೆ ಇದೆ. ಮಾಹಿತಿ ಕೊರತೆ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೇವೆ. ದಯವಿಟ್ಟು ಎಲ್ಲದರಿಂದಲೂ ನಮ್ಮ ಸಮಾಜ ಮುಂದೆ ಬರಬೇಕು ಅಂತ ಹೇಳಿದರೆ ಈ ಮೂಲಕ ನಾನು ನಮ್ಮ ಸಮಾಜ ಬಾಂಧವರಿಗೆ ಬೇಡ್ಕೊಳ್ಳೋದಿಷ್ಟೇ, ತಾವೆಲ್ಲರಿಗೂ ಜಾತಿ ಗಣತಿಯನ್ನು ತಾವು ಬರೆಸ್ಬೇಕು. ಅದರಲ್ಲಿ ಈಗ ಜಾತಿ ಗಣತಿಯಲ್ಲಿ 9ನೇ ಜಾತಿ 9ನೇ ಕಾಲಮ್ನಲ್ಲಿ ನಾಯಕ ಅಂತ ಬರೆಸ್ಬೇಕು, NAYAKA ಅಂತ ಪದವನ್ನು ಬರೆಸ್ಬೇಕು. ಅದರ ಕೋಡ್ ಬಂದುಬಿಟ್ಟು C38.2 ಅದ್ರ ಕೋಡು. 10 ಉಪಜಾತಿ ಸಬ್ ಕ್ಯಾಸ್ಟಲ್ಲಿ ಯಾವುದೇ ರೀತಿಯಲ್ಲಿ ಬರೆಸುವಂಗಿಲ್ಲ. 11 ಸಮಾನಾರ್ಥ ಪದಗಳಿಗೆ 11ರಲ್ಲಿ ನಾವು ನಾಯಕ ಅಂತ ಹೇಳಿ ಬರೆಸ್ಬೋದು. ಅದನ್ನೇ ಮೇಲೆ ನಾವು 9ನೇ ಕಾಲಮ್ನಲ್ಲಿ ನಾಯಕ ಅಂತ ಬರೆಸ್ತೀವಿ, ಅದನ್ನೇ 11ನೇ ಕಾಲಮ್ನಲ್ಲಿ ಬರೆಸೋದು ಸೂಕ್ತ. ಅದನ್ನು ಬಿಟ್ಟರೆ ಪರ್ಯಾಯ ಪದಗಳಾಗಿರ್ತಕ್ಕಂಥ NAIK, NAYAK, ಬೇಡ, ಬೇಡರ್, ವಾಲ್ಮೀಕಿ, ನಾಯಕ ಪರಿವಾರ, ನಾಯಕ ತಳವಾರ, ಇದು ನಾಮಪದಗಳು ಸರ್ವ ಸಮಾನಾರ್ಥಕ ಪರ್ಯಾಯ ಪದಗಳಾಗಿದ್ದಾವೆ. ಇದನ್ನು ದಯವಿಟ್ಟು ಇದನ್ನು ಬರೆಸ್ಬೇಕು. ಯಾಕಂತ ಹೇಳಿದರೆ ನಮ್ಮ ಜನಸಂಖ್ಯೆ ಈ ಕರ್ನಾಟಕ ರಾಜ್ಯದಲ್ಲಿ 60 ಲಕ್ಷ ಮೇಲ್ಪಟ್ಟು ಜನಸಂಖ್ಯೆ ಇದೆ. ಅದರಲ್ಲೂ davanagere ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಂಖ್ಯೆ ಹೊಂದಿರತಕ್ಕಂಥ ನಮ್ಮ ನಾಯಕ ಸಮಾಜ ಇವತ್ತೆಲ್ಲರೂ ಕೂಡ ಮನವಿ ಮಾಡ್ಕೊಳ್ಳೋದಿಷ್ಟೇ, ತಾವು ದಯವಿಟ್ಟು ಜಾತಿ ಸಮೀಕ್ಷೆ ಬಂದಂಥ ಸಂದರ್ಭದಲ್ಲಿ ಈಗ ನಾವೇನು ಹೇಳಿದ್ವಿ ಇದನ್ನು ಬರೆಸ್ರಿ, ತಾವು ಯಶಸ್ವಿ ಆಗಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಯಾವ್ಯಾವ ರೆಕಾರ್ಡ್ ಬೇಕು ಅಂತ ಹೇಳಿದರೆ ಅದಕ್ಕೆ ರೇಷನ್ ಕಾರ್ಡ್ ಬೇಕು, ಮನೆಯಲ್ಲಿರುವ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ಗಳು, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗಳು, ಅಥವಾ ಯಾರಾದರೂ ವಿಕಲಚೇತನರಿದ್ದರೆ ವಿಕಲಚೇತನ ಕಾರ್ಡು, ವಿಕಲಚೇತನ ಪ್ರಮಾಣ ಪತ್ರ ಮತ್ತು ಗುರುತಿನ ಚೀಟಿ ಬೇಕಾಗಿದೆ.
ಚುನಾವಣಾ ಗುರುತಿನ ಚೀಟಿ. ದಯವಿಟ್ಟು ಎಲ್ಲ ನಮ್ಮ ಸಮಾಜದವರು ಇದನ್ನು ಬರ್ಸೋದ್ರ ಮುಖಾಂತರ ನಮ್ಮ ಜಾತಿ ಎಷ್ಟಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಯಾರೂ ಕೂಡ ಮರಿಬಾರ್ದು. ಯಾರಾದರೂ ತಾವು ಬಂದಿಲ್ಲ ಅಂತ ಹೇಳಿದರೂ ಕೂಡ ಎಲ್ಲಿದೆ ಸಂಬಂಧಪಟ್ಟಂಥ ಇಲಾಖೆ ಅಡಿಯಲ್ಲಿ ಹೋಗಿ ತಾವು ಇದನ್ನು ನೋಂದಾಯಿಸಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ.